ನನ್ನ ಹೆಸರು ಅನಿತಾ. ನಾನು ಸಹಾಯಕ ತೋಟಗಾರಿಕಾ ಅಧಿಕಾರಿಯಾಗಿ ಬಂಗಾರಪೇಟೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಫಲಪುಷ್ಪ ಪ್ರದರ್ಶನವನ್ನು ಕೋಲಾರ ಜಿಲ್ಲಾ ನರ್ಸರಿಯಲ್ಲಿ ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲ ಜಿಲ್ಲೆಯ ರೈತರಿಗೂ ಮತ್ತು ಎಲ್ಲ ಸಾರ್ವಿಕರ ಸಾರ್ವಜನಿಕರಿಗೂ ಸ್ವಾಗತವನ್ನು ಬಯಸ್ತೀನಿ. ಹಾಗೆಯೇ ಈ ವರ್ಷ ವಿಶೇಷವಾಗಿ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ, ಈಗ ಈ ಎಕ್ಸೋಟಿಕ್ ಫ್ರೂಟ್ಸು, ಎಕ್ಸೋಟಿಕ್ ಫ್ಲವರ್ಸು, ಅಂದರೆ ಈಗ ಈ ವಿದೇಶಿ ತಳಿಗಳಿರ್ತಾವಲ್ವ ಈ ಹಣ್ಣು ಹೂವಿನ ಗಿಡಗಳಲ್ಲಿ, ಅದನ್ನು ತಂದು ಪ್ರದರ್ಶನವನ್ನು ಇಟ್ಟಿದ್ದಾರೆ. ಇದರಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಪರ್ಯಾಯ ಪ ಪರ್ಯಾಯ ಬೆಳೆಗಳು ಯಾವಿದಾವೆ ಅಂತ ಹೇಳ್ಬಿಟ್ಟು ರೈತರಿಗೆಲ್ಲವೂ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ಇದರ ಪ್ರಾತ್ಯಕ್ಷಿತೆಯನ್ನು ಮಾಡಿರ್ತೇವೆ. ಹಾಗೆಯೇ ಮಾಲೂರು ತಾಲೂಕಿನಿಂದ ಸಾವಯವ ಕೃಷಿ ಬಗ್ಗೆ ರೈತರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಅದರಲ್ಲಿ ಏನೇನೆಲ್ಲ ಕಾಂಪೋನೆಂಟ್ಸ್ ಇದಾವೆ ಅನ್ನೋದ್ರ ಬಗ್ಗೆನೂ ಡಿಸ್ಪ್ಲೇಯನ್ನು ಮಾಡಿರ್ತೇವೆ. ಜನವರಿ ಇಪ್ಪತ್ತಾರು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ನಮ್ಮ ಸಂವಿಧಾನವನ್ನು ನಾವು ಅರ್ಪಿಸಿರುವಂಥ ದಿನ. ಅದು ಅದರ ಅದಕ್ಕೋಸ್ಕರ ಆ ವಿಶೇಷತೆಯಿಂದ ಅಂಬೇಡ್ಕರ್ದ ಅವರ ಜೀವನ ಚರಿತ್ರೆಯ ವಿಶೇಷವಾದ ಮೈಲುಗಲ್ಲುಗಳನ್ನು ಫೋಟೋ ರೂಪದಲ್ಲಿ ಡಿಸ್ಪ್ಲೇ ಮಾಡಿರ್ತವೆ. ಹಾಗೆಯೇ ಸಾಲು ಮರದ ತಿಮ್ಮಕ್ಕರವ್ರದ್ದು ಕೂಡ ಮಲ ಮರಳಾಕೃತಿಯಲ್ಲಿ ಡಿಸ್ಪ್ಲೇ ಮಾಡಿರೋದು ಆಗಿರುತ್ತದೆ. ಎಲ್ಲ ಬೇರೆ ಬೇರೆ ಇಲಾಖೆಗಳ ಮಳಿಗೆಗಳು ಕೂಡ ಇದ್ದಾವೆ. ಇದರಿಂದ ಮಕ್ಕಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮತ್ತು ರೈತರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಉಪಯೋಗ ಆಗುವಂಥ ಅಂತ ಆಗುವಂಥ ಫಲಪ್ರಶ್ ಫಲಪುಷ್ಪ ಪ್ರದರ್ಶನವನ್ನು ಮಾಡಲಾಗಿದೆ. ಇದು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನ ಇರ್ತದೆ. ಬೆಳಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ರಾತ್ರಿ ಎಂಟು ಗಂಟೆವರೆಗೂ ಇರ್ತದೆ. ಎಲ್ಲ ಸಾರ್ವಜನಿಕರಿಗೂ ಪ್ರವೇಶ ಉಚಿತವಾಗಿರುತ್ತದೆ.